ರೈಲಿನಲ್ಲಿ ರಾತ್ರಿ ಈ ಕೆಲಸ ಮಾಡಿದರೆ ಸ್ವಲ್ಪ ನೀವು ಕಷ್ಟದಲ್ಲಿ ಕಷ್ಟಪಡ್ತೀರಿ. ಓಕೆ, ಅದೇನಂತ ನೋಡೋಣ. ಯಾರೆಲ್ಲ Padu Kannada TV YouTube channel ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ದೇಶದಲ್ಲಿ ಪ್ರತಿದಿನ ಕೋಟ್ಯಾಂತರ ಜನರು ರೈಲಿನಲ್ಲಿ ಪ್ರಯಾಣಿಸುತ್ತಾರೆ. ಅವರ ಸುರಕ್ಷತೆಗಾಗಿ ಭಾರತೀಯ ರೈಲ್ವೆ ಹಲವು ನಿಯಮಗಳನ್ನು ಮಾಡಿದೆ. ರಾತ್ರಿಯಲ್ಲಿ ಯಾವುದೇ ಪ್ರಯಾಣಿಕರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳುವುದು ಬೇರೆ ನಿಯಮಗಳಿವೆ. ರಾತ್ರಿಯಲ್ಲಿ ಕೆಲವು ಕೆಲಸಗಳನ್ನು ಮಾಡುವಂತಿಲ್ಲ. ಏನಾಗಾದರೆ ನೋಡೋಣ. ಭಾರತೀಯ ರೈಲ್ವೆ ನಿಯಮಗಳ ಪ್ರಕಾರ 10 ಗಂಟೆಗಳ ನಂತರ ನೈಟ್ ಲೈಟ್ ಹೊರತುಪಡಿಸಿ ಎಲ್ಲ ಲೈಟ್ಗಳನ್ನು ಆಫ್ ಮಾಡಬೇಕು. ಬೆಳಿಗ್ಗೆ 6 ಗಂಟೆಯವರೆಗೆ ರೈಲ್ ಕೋಚ್ನಲ್ಲಿ ಅನಗತ್ಯ ಗಲಾಟೆ ಮಾಡುವುದು, ಜೋರಾಗಿ ಮಾತನಾಡುವುದು, ಮೊಬೈಲ್ನಲ್ಲಿ ಜೋರಾಗಿ ವಿಡಿಯೋ ನೋಡುವುದು ಅಥವಾ ಹಾಡು ಕೇಳುವುದು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಯಾರಾದರೂ ಈ ನಿಯಮಗಳನ್ನು ಉಲ್ಲಂಘಿಸಿದರೆ ಮತ್ತು ದೂರು ನೀಡಿದರೆ ಕ್ರಮ ಕೈಗೊಳ್ಳಬಹುದು. ರೈಲ್ವೆ ಸುರಕ್ಷತೆಯನ್ನು ಉಲ್ಲಂಘಿಸಿದರೆ ಮತ್ತು ದೂರು ನೀಡಿದರೆ ಕ್ರಮ ಕೈಗೊಳ್ಳಬಹುದು. ರೈಲ್ವೆ ಸುರಕ್ಷತೆಯನ್ನು ಗಮನದಲ್ಲಿಟ್ಟುಕೊಂಡು ರಾತ್ರಿ 11ರಿಂದ ಬೆಳಿಗ್ಗೆ 5 ಗಂಟೆಯವರೆಗೆ ಚಾರ್ಜಿಂಗ್ ಪಾಯಿಂಟನ್ನು ಬಂದ್ ಮಾಡಲಾಗುತ್ತದೆ. ಏಕೆಂದರೆ ನಿರಂತರವಾಗಿ ಚಾರ್ಜ್ಗಳಿಂದ ಬೆಂಕಿ ಸಂಭವಿಸುವ ಸಾಧ್ಯತೆ ಹೆಚ್ಚಿರುತ್ತದೆ. ಆದ್ದರಿಂದ ನೀವು ಮೊಬೈಲ್ ಚಾರ್ಜ್ ಮಾಡಬೇಕೆಂದರೆ ರಾತ್ರಿ 11 ಗಂಟೆಯ ಒಳಗೆ ಮಾಡಿ. ನೀವು ಎಸಿ ಕೋಚ್ನಲ್ಲಿ ಪ್ರಯಾಣಿಸುತ್ತಿದ್ದರೆ ರಾತ್ರಿಯಲ್ಲಿ ಯಾವುದೇ ಅಪರಿಚಿತ ವ್ಯಕ್ತಿ ನಿಮ್ಮಿಂದ ಬೆಡ್ಶೀಟ್, ದಿಂಬು ಅಥವಾ ಕಂಬಳಿ ಕೇಳಿದರೆ ಎಚ್ಚರಿಕೆಯಿಂದ ಇರಿ. ರೈಲ್ವೆ ನಿಯಮಗಳ ಪ್ರಕಾರ ರೈಲ್ವೆ ಸಿಬ್ಬಂದಿ ಮಾತ್ರ ಈ ವಸ್ತುಗಳನ್ನು ನೀಡಬಹುದು. ಯಾರಾದರೂ ಹಾಗೆ ಮಾಡಿದರೆ ತಕ್ಷಣ ರೈಲ್ವೆ ಪೊಲೀಸರಿಗೆ ಅಥವಾ ಟಿಟಿಇಗೆ ತಿಳಿಸಿ. ಓಕೆ ಗೈಸ್, ಮುಂದಿನ ಸಿಗೋಣ. ಸ್ವಲ್ಪ ಆದರೂ ನಿಮಗೆ ಅರ್ಥ ಆಗಿದೆ ಅಂತ ಹೇಳ್ತಾ ಲವ್ you so much.